ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಈಗ ಬೆಳಿಗ್ಗೆನೇ ಲೇಖನ್ ಮನೆಗೆ ಹೋಗ್ತಾ ಇದ್ದೀನಿ. ಅದು ಬಸಳೆ ಗಿಡ ಮತ್ತು ಒಂದು ಸ್ವಲ್ಪ ಹಿಳ್ಳಿಕಾಯಿಗಳಿದಾವೆ ಅವ್ರ ಮನೆ ಹತ್ರ, ಅದನ್ನು ಕುಯ್ಸ್ಕೊಂಡು ಬರೋಕ್ಕೆ. ಇವಾಗ ಹೋಗಿ ಅಲ್ಲಿಂದ ಅವನ್ನೆಲ್ಲ ತಗೊಂಡು ವಾಪಸ್ ಬರ್ತೀನಿ ಒಂದು ಹತ್ತು ಗಂಟೆ ಹಂಗೆ. ಬಸಳೆ ಗಿಡಗಳು ರೆಡಿಯಾಗಿದ್ದಾವೆ ಇಲ್ಲಿ, ತಗೊಂಡು ಬ್ಯಾಗಿಗೆ ಹಾಕೋಬೇಕು. ಬಸಳೆ ಗಿಡದಲ್ಲಿ ಯಾವುದೋ ಹುಳ ಕೂತೊಂದು ಭಾರಿ ಹಿಂಸೆ ಕೊಡ್ದೈತೆ, ಓಡಿಸಿರು ಓಡ್ತಿಲ್ಲ. ಇಲ್ಲಿ ಎಲ್ಲಿ ಎಲ್ಲಿ ಕಚ್ಚಕ್ಕೆ ನೋಡಿ ಹೆಂಗೈತೆ, ಏಡಿ ಕೊಂಬಿದ್ದಂಗೆ ಇಲ್ಲಿ. ಅಂತೂ ಹುಳನ ಓಡಿಸ್ದೆ. ಬೆಟ್ಟದ ಕೊಪ್ಪಕ್ಕೆ ಹೋಗಿದ್ದಕ್ಕೆ ಒಂದು ಬಸಳೆ ಗಿಡ ಮತ್ತೊಂದು ಹನ್ನೊಂದು ಇಳ್ಳಿಕಾಯಿ ಕುಯ್ಕೊ ಬಂದೆ. ಇವಾಗ ಹೆಂಗಿದ್ರು ಬಿಸಿಲೈತೆ, ಆಮೇಲೆ ಸಂಜೆ ಮೇಲೆ ಬಸಳೆ ಗಿಡ ನಾಟಿ ಮಾಡೋಣ. ಇವಾಗ ಮಧ್ಯಾಹ್ನ ಮತ್ತು ಸಂಜೆಗೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಬಿಸಿಲು ಜಾಸ್ತಿ ಆಗೋಕ್ಕೂ ಮೊದಲು ಮಾಡಿಬಿಡೋಣ ಅಂತ. ಇಲ್ಲಿ ಅನ್ನ ರೆಡಿ ಆಗೈತೆ, ತರಕಾರಿಗಳು ಕಟ್ಟಾಗಿದ್ದಾವೆ ಇಲ್ಲಿ. ಆದರೂ ಮನೆ ಹತ್ರ ಇರೋ ಕರ್ಬೇವಿನ ಸೊಪ್ಪನ್ನ ಉಪಯೋಗಿಸ್ಕೊಳ್ಳೋಣ ಒಂಚೂರು ಒಗ್ಗರಣೆ ಹಾಕೋಕ್ಕೆ. ಹೆಂಗಿರೋ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಹೋ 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 ಎರಡು ಮೊಟ್ಟೆ ಹಾಕಾಯಿತು, ಚೆನ್ನಾಗಿ ಮಿಕ್ಸ್ ಹೊಡಿಯೋಣ. ಎಗ್ ರೈಸ್ ಏನೋ ರೆಡಿ ಆಯಿತು. ರೆಡಿಯಾಗಿ ಒಂದು ಸ್ವಲ್ಪ ಅನ್ನ ಬೇರೆ ಮಿಕ್ಕೈತೆ. ನಮ್ಮ ಎಗ್ ರೈಸಲ್ಲಿ ಜಾಸ್ತಿ ಏನು ಸ್ಪೆಷಲ್ ಇಲ್ಲ, ಮಾಮೂಲಿ ಚಿತ್ರಾನ್ನಕ್ಕೆ ಒಂದೆರಡು ಮೊಟ್ಟೆ ಹೊಡೆದು ಹಾಕೋದಷ್ಟೇ. ಊಟಕ್ಕೆ ಒಂದು ಒಂದೂವರೆ ಆಗಬೇಕು, ಅಲ್ಲಿವರೆಗೂ ಇದನ್ನು ಮುಚ್ಚಿಟ್ಟಿರೋಣ ನೀಟಾಗಿ. ಇವಾಗ ಮಧ್ಯಾಹ್ನ ಒಳ್ಳೆ ನೆರಳು ಬಂದೈತೆ, ಸಂಜೆ ಆಯ್ತಾ ಆಯ್ತಾ. ಇವಾಗ ಸಂಜೆ ಆಯ್ತಾ ಒಳ್ಳೆ ನೆರಳು ಬಂದೈತೆ. ಈಗ ಮೊದಲು ಬಸಳೆ ಗಿಡನ ಬಿತ್ತನೆ ಮಾಡೋಣ ಭೂಮಿಗೆ. ಇಲ್ಲಿ ನಮ್ಮ ಬಸಳೆ ಗಿಡ ರೆಡಿ ಇದೆ. ಈ ಬಸಳೆ ಗಿಡನ ಲೇಕನ್ನು ಮಾರ್ಕೆಟಿಂದ ಸಾಂಬಾರು ಮಾಡೋಕ್ಕೆ ಅಂತ ತಂದಿದ್ದು ಒಂದು ಕೊನೆನ ಹಾಕಿದ್ದಷ್ಟೇ, ಕುಕ್ಕೆ ಮಾಡಿ ಏನು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಇದನ್ನು ಭೂಮಿಗೆ ಹಾಕಿದರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಇವಾಗ ಇವಾಗ ಗುಂಡಿ ಮಾಡಾಯಿತು. ಇದಕ್ಕೆ ದನಿನ ಗೊಬ್ಬರ ಹಾಕೋಣ ಮೊದಲು. ಬಸಳೆ ಗಿಡಕ್ಕೆ ನೀಟಾಗಿ ದನಿನ ಗೊಬ್ಬರ ಹಾಕಿದಷ್ಟು ಚೆನ್ನಾಗಿ ಬೆಳೀತವೆ. ಈಗ ಈ ಕವರ್ನ ಓಪನ್ ಮಾಡಿಬಿಟ್ಟು ಬಸಳೆ ಗಿಡ ನಾಟಿ ಮಾಡೇ ಬಿಡೋಣ. ಅದರಿಂದ ಆಚೆ ತೆಗೆದ್ಮೇಲೆ ಈ ಕವರ್ನ ಎಲ್ಲಂದ್ರೆಲ್ಲ ಬಿಸಾಕ್ಬಿಡಿ, ತಗೋಗಿ ಬೆಂಕಿಗೋ ಅಥವಾ ಅದ್ರ ವೇಸ್ಟ್ಗೋ ಹಾಕ್ಬಿಡಿ. ಅದರಲ್ಲೂ ಕೃಷಿ ಭೂಮಿಲಂತೂ ಅವನ್ನೆಲ್ಲ ಬಿಸಾಕ್ಲೇಬಾರ್ದು. ಇವಾಗ ಸಪೋರ್ಟಿಗೆ ಒಂದು ಕೋಲು ತಂದಾಯಿತು. ಇವಾಗ ಬಸಳೆ ಗಿಡ ನೆಟ್ಟು ನೀರೆಲ್ಲ ಹುಯ್ದಾಯಿತು. ಇದು ಬೆಳೆದ ಮೇಲೆ ಇದಕ್ಕೊಂದು ಚಪ್ರ ಹಾಕ್ಬೇಕು. ಇಷ್ಟು ದಿನ ಆದಮೇಲೆ ಸಾಂಬಾರು ಸೌತೆಕಾಯಿ ಮತ್ತು ಇದು ಕರ್ಬೂಜ ಹಣ್ಣು ಬೀಜ ನೆಡೋ ಯೋಗ ಬಂದೈತೆ. ಎಲ್ಲ ಒಂದು ಕಡೆಯಿಂದ ಬಿತ್ತನೆ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಸಾಂಬಾರು ಸೌತೆಕಾಯಿ ಹಾಕಿದ್ದೀನಿ, ಇಲ್ಲಿ ಕಾಣಿಸ್ತಿದ್ದಾವಲ್ಲ. ಈ ಕಡೆ ಸೈಡು ಟೊಮೆಟೊ ಮತ್ತು ಬದನೆಕಾಯಿ ಇದ್ದಾವೆ, ಅವನ್ನ ಹಾಕಬೇಕು. ಇದು ಸಾಂಬಾರಿಗೆ ಅಂತಂದಿದ್ದು ಇದು ಟೊಮೆಟೊ, ಅದು ತುಂಬ ಹಣ್ಣಾಗಿ ಹೋಗಿತ್ತು, ಅದಕ್ಕೆ ಇದನ್ನೇ ಬಿತ್ತನೆ ಮಾಡ್ತಿದ್ದೀನಿ. ಇದು ಬದನೆಕಾಯಿ ಮೊನ್ನೆ ನೆಟ್ಟಿದ್ದು, ಅದು ಪರ್ಪಲ್ ಕಲರ್ ಬದನೆಕಾಯಿ, ಇದು ಗ್ರೀನ್ ಕಲರ್ದು. ತಂದು ತುಂಬ ದಿನ ಆಗಿತ್ತು, ನಟ್ಟಿರಲಿಲ್ಲ. ಇವಾಗ ಫುಲ್ ಇಲ್ಲೆಲ್ಲ ಅದನ್ನೇ ಬಿತ್ತನೆ ಮಾಡ್ತೀನಿ. ಈ ಸೈಡು ಟೊಮೆಟೊ, ಇಲ್ಲೆಲ್ಲ ಬದನೆ ಗಿಡ ಹಾಕಿದ್ದೀನಿ. ಈಗ ಬದನೆ ಬೀಜ ಮಣ್ಣು ಕಲರ್ ಐತೆ, ಹಂಗೆ ಕಾಣಿಸ್ತಾ ಇಲ್ಲ. ದಿನ ನವಿಲ್ದೊಂದು ಕೂಗು ಸಹ ಕೇಳಿಸಿರಲಿಲ್ಲ. ಆಶ್ಚರ್ಯ ಅಂದರೆ ಇವತ್ತು ಮೂರು ಮೂರು ನವಿಲು ಮನೆ ಹಟ್ಟಿಗೆ ಬಂದಿದ್ದ. ನೋಡೋಣ, ನೋಡಿದ ತಕ್ಷಣ ಓಡೋದ, ಗದ್ದೆಲ್ಲೇನಾರು ಇರ್ಬೋದಾ ಅಂತ.
ಹಿಂಗೆ ಅಷ್ಟು ಕರೆಕ್ಟಾಗಿ ಆಯ್ತಿಲ್ಲ. ಇಷ್ಟೊತ್ತು ಇಲ್ಲೇ ಇದ್ವು. ಒಂದೇ ಒಂದಲ್ಲಿ ನಿಂತೈತೆ. ಇಲ್ಲಿ ಗದ್ದೆ ಬದು ಹತ್ರ ಹೋಯ್ತಾ ಐತೆ. ಗದ್ದೆಲಿ ಇನ್ನೊಂದೈತೆ. ಅಲ್ಲಿ ಗದ್ದೆ ಒಳಗೆ ಇಳಿದು ಓಡ್ತಿದ್ದಾವೆ ಎರಡೂ. ಕಣ್ಮರೆ ಆಗೋಲ್ಲ. ಇಷ್ಟೊತ್ತು ಇಲ್ಲೇ ರೋಡ್ ಸೈಡಲ್ಲೇ ಕೂತಿದ್ದ ಮೂರೂ. ನವಿಲು ಬಂದರೆ ನೋಡೋದಕ್ಕೇನೋ ಚಂದ, ಗಿಡ ಬೆಳೆದ್ಮೇಲೆ ಏನಾರು ಬಂದರೆ ಒಂದು ಬಿತ್ತನೆ ಮಾಡಿದರೆ ಕಾಳನ್ನು ತಿನ್ಕೋಗಿರ್ತವೆ, ಇಲ್ಲ ಗಿಡ ಬೆಳೆದ್ಮೇಲೆ ಅದ್ರ ಕುಡಿ ಕುಡಿನೇ ತಿನ್ಕೋಗ್ಬಿಡ್ತವೆ. ನಮ್ಮ ಗಿಡ ಬೆಳೆದ್ಮೇಲೆ ಏನಾರು ಬಂದರೆ ಓಡ. ಇವಾಗ ಅದನ್ನು ನೋಡೋಕೆ ಓಡೋಗಿದ್ದೆ. ಗಿಡ ಬೆಳೆದ್ಮೇಲೆ ಬಂದರೆ ಅವನ್ನ ಬೆರ್ಸಕ್ಕೆ ಓಡೋಗ್ಬೇಕು ಅದ್ರ ಹಿಂದೆ. ಇವಾಗ ನಮ್ಮ ಸೈಕಲ್ ರೆಡಿ ಆಗೈತೆ, ಒಂದು ರೌಂಡು ಶಾಂತಳ್ಳಿಗೆ ಹೋಗಿ ಬಂದ್ಬಿಡೋಣ. ಮೊಬೈಲಲ್ಲಿ ಕರೆನ್ಸಿ ಬೇರೆ ಖಾಲಿ ಆಗೈತೆ, ಕರೆನ್ಸಿ ಹಾಕಿಸ್ಕೊಂಡು ಹಂಗೆ ವೀಡಿಯೋನ ಅಪ್ಲೋಡ್ ಮಾಡಿ ಬರ್ತೀನಿ. ಈಗ ಶಾಂತಳ್ಳಿಯಿಂದ ಆರೂವರೆಗೆ ಬಂದೆ. ಆದರೆ ಇವತ್ತು ಪ್ರತಿದಿನದ ಥರ ಆಚೆ ಬೆಂಕಿ ಹಾಕೊಂಡು ಕೂತಿಲ್ಲ, ಆರಾಮಾಗಿ ಒಳಗಡೆ ಬೆಡ್ಶೀಟ್ ಹೊತ್ಕೊಂಡು ಕೂತಿದ್ದೀನಿ. ಆವಾಗಲೇ ಕೆನ್ನಯ ಜಾಡಿನಲ್ಲಿ ಪುಸ್ತಕ ಓದಿ ಮುಗಿಸಾಯಿತು. ಇವಾಗ ನಮ್ಮ ಬಾಸ್ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದೊಂದು ಚಿತ್ರ ಬಿಡ್ಸೋಣ ಅಂತ ಪೇಪರು ಪೆನ್ಸಿಲೆಲ್ಲ ಇಟ್ಕೊಂಡು ಕೂತಿದ್ದೀನಿ. ಇಲ್ಲೆಲ್ಲ ಇತ್ತು ಪೆನ್ಸಿಲ್ಲು, ಎಲ್ಲೋ ಇತ್ತು. ಇವಾಗ ಸದ್ಯಕ್ಕೆ ಅದನ್ನು ಪೆನ್ಸಿಲ್ ಹುಡುಕಿ ಬಿಡಿಸಿ ಆಮೇಲೆ ತೋರಿಸ್ತೀನಿ ಎಷ್ಟು ಬಿಡಿಸಿದ್ದೀನಿ ಹಿಂಗೆ ಅಂತ. ಅಂತೂ ತೇಜಸ್ವಿಯವರ ಒಂದು ಚಿತ್ರನ ಬಿಡಿಸಾಯಿತು. ಫೈನಲಾಗಿ ಹಿಂಗೆ ಕಾಣಿಸ್ತೈತೆ. ಇಷ್ಟರ ಮಟ್ಟಿಗೆ ಬಿಡಿಸಿದ್ದೀನಿ. ಗೂಗಲಲ್ಲಿ ಒಂದು ಫೋಟೋ ಸಿಕ್ತು, ಅದನ್ನು ನೋಡ್ಕೊಂಡು ಇಷ್ಟರ ಮಟ್ಟಿಗೆ ಬಿಡಿಸಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾಳೆ ಸಿಗೋಣ, ಬಾಯ್.